सब कुछ समर्पण करके विश्राम। ಎಲ್ಲವನ್ನು ಸಮರ್ಪಿಸಿ ವಿಶ್ರಾಮ.
ನಾವು ನಿನ್ನೆ ಸಾಯಂಕಾಲ ಹೊಸಕೆರೆಹಳ್ಳಿಯಿಂದ ನೈಸ್ ರೋಡ್ ಮೂಲಕ ಕನಕಪುರ ರೋಡ್ನಲ್ಲಿರುವಂತಹ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ನಲ್ಲಿ ನಡೀತಿರುವಂತಹ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ನೋಡ್ಕೊಂಬರೋಕ್ಕೆ ಹೋಗಿದ್ವಿ. ಮೊದಲೇ ಈಶಾಯೋಗ ಫೌಂಡೇಶನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಅಲ್ಲಿ ರಶ್ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪ್ಲ್ಯಾನ್ ಚೇಂಜ್ ಮಾಡಿ ಬೆಂಗಳೂರು ಹತ್ರನೇ ಇರುವಂತಹ ಆರ್ಟ್ ಆಫ್ ಲಿವಿಂಗ್ಗೆ ಬಂದ್ವಿ. ಇಲ್ಲಿ ಜಗಮಗಿಸುವಂಥ ಲೈಟ್ ಹಾಕಿದರು. ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು. ಅವನಂತೂ ತುಂಬ ಈ ಜಾಗದಲ್ಲಿ ಸುತ್ತಾಡಿ ಎಂಜಾಯ್ ಮಾಡ್ದ. ಇಲ್ಲೂ ಕೂಡ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಆದರೆ ಇನ್ವೈಟೀಸ್ ಮತ್ತು ಗೆಸ್ಟ್ಸ್ಗೆ ಸೀಟಿಂಗ್ ಅರೇಂಜ್ಮೆಂಟ್ ಚೆನ್ನಾಗಿತ್ತು. ಆದರೆ ವಿಸಿಟರ್ಸ್ಗೆ ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಕಾರ್ಯಕ್ರಮ ನಡೀತಿರುವಂತಹ ಜಾಗದಿಂದ ತುಂಬ ದೂರದಲ್ಲಿ ಇದ್ದಿದ್ದ ಕಾರಣ ನಮಗಷ್ಟಾಗಿ ಕಾರ್ಯಕ್ರಮದ ಅನುಭವ ಆಗಿಲ್ಲ. ಆದರೆ LED light ಪರದೆಯಲ್ಲಿ ನಾವು ನೋಡಿ ಬಂದ್ವಿ, ತುಂಬಾ ಚೆನ್ನಾಗಿತ್ತು. ದೇವರ ನಾಮದ ದೇವರ ಗೀತೆಗಳನ್ನ ರಾತ್ರಿ ಪೂರಿ ಹಾಡ್ತಾಯಿದ್ರು. ಅದನ್ನು ನೋಡಿ ನಮ್ಮ ಮಹಾಶಿವರಾತ್ರಿ ಅನ್ನುವಂಥ ಒಂದು ಆಸ್ಪೀಷಿಯಸ್ ನೈಟನ್ನು ನಾವು ಈ ಜಾಗದಲ್ಲಿ ಕಳೆದ್ವಿ. ಹಾಗಾದರೆ ಹೇಗಿತ್ತು ಈ ಜಾಗ, ನಮ್ಮ ಅನುಭವ ಹೇಗಿತ್ತು, ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಪ್ರವಚನ ಕೂಡ ಇತ್ತು. ಅವರು ಏನು ಮಾತಾಡಿದ್ರು, ಯಾವ ಸಂದೇಶವನ್ನು ನಮಗೆಲ್ಲ ಕೊಟ್ಟರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೂ ಕೂಡ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಮಹಾಶಿವರಾತ್ರಿಯ ಆಸ್ಪೀಷಿಯಸ್ ದಿನದಂದು ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಈ ಜಾಗದಲ್ಲಿ ಕೊಟ್ಟಂತಹ ಪ್ರವಚನದ ಅಥವಾ ಉಪದೇಶದ ಒಂದು ಸಮರಿ ಏನಂದರೆ, ಶಿವ ಅಮೃತ ಮತ್ತು ವಿಷ ಎರಡನ್ನೂ ಉಂಡು ಬದುಕಿರುವಂತಹ ದೇವರು. ಈ ದೇವರಿಗೆ ನಮ್ಮಲ್ಲಿರುವಂತಹ ದುಃಖ, ನಮ್ಮಲ್ಲಿರುವಂತಹ ಸುಖ, ನಮ್ಮಲ್ಲಿರುವಂತಹ ನೋವು ಎಲ್ಲವನ್ನೂ ಕೂಡ ಅರ್ಪಿಸಿ ನಾವು ನಿರ್ಲಿಪ್ತತೆಯಿಂದ ಜೀವನ ಮಾಡಿದಾಗ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಅನ್ನುವಂಥದ್ದು.
उत्तरायणे शिशिर ऋतौ सौरमानेन
ಈ ಆರ್ಟ್ ಆಫ್ ಲಿವಿಂಗಲ್ಲಿ ಒಂದು ಶ್ವೇತ ಬಣ್ಣದ ಅಂದರೆ ಬಿಳಿ ಬಣ್ಣದ ಅಶ್ವ ಕೂಡ ಇತ್ತು, ಮತ್ತು ಆನೆ ಕೂಡ ಇತ್ತು. ರವಿಶಂಕರ್ ಗುರೂಜಿಯವರು ಆಗ್ತಾನೆ ಬಂದರು. ಅವರ ಪ್ರವಚನ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ನಾವು ಅಲ್ಲೇ ಇರುವಂತಹ ಒಂದು ಲೋಟಸ್ ರೀತಿ ಇರುವಂತಹ ಒಂದು ಸ್ಟ್ರಕ್ಚರ್ ಇದೆ, ಅದು ಪ್ರೇಯರ್ ಹಾಲ್ ಅನಿಸುತ್ತೆ, ಅಲ್ಲಿಗೆ ನಾವು ಹೋದ್ವಿ. ಅದನ್ನು ಅಂಬಾವಿಲಾಸ ಅಂತಲೇ ಕರೀತಾರೆ. ಅಲ್ಲಿ ಎಲ್ಲ ಕೂತ್ಕೊಂಡು ಪ್ರೇಯರ್ ಮಾಡುವಂಥ ಒಂದು ಜಾಗ. ಸೊ ಅದನ್ನು ನೋಡ್ಕೊಂಬರೋಣ ಅಂತ ಹೋದ್ವಿ. ನನ್ನ ಮಗ ಇಷ್ಟು ದೊಡ್ಡ ಬ್ಯಾಗನ್ನು ನೇತಾಕೊಂಡು ಓಡಾಡ್ತಿದ್ರೆ ಅಲ್ಲಿರೋರೆಲ್ಲ ನಮ್ಮನ್ನು ಬ್ಲೇಮ್ ಮಾಡ್ತಾಯಿದ್ರು. ಆದರೆ ಆ ಬ್ಯಾಗಲ್ಲಿ ಏನೂ ಇರಲಿಲ್ಲ, ಖಾಲಿ ಬ್ಯಾಗ್ ಆಗಿತ್ತು. ಮತ್ತು ಅದರಲ್ಲಿ ಒಂದು ಚಾಪೆ ಇತ್ತು. ಹಾಗಾಗಿ ಅವನು ಈಸಿಯಾಗಿ ಅದನ್ನು ಹೊತ್ಕೊಂಡು ಓಡಾಡ್ತಾ ಇದ್ದ. ಸೊ ಇದೇ ಒಂದು ಆ ಲೋಟಸ್ ರೀತಿ ಇರುವಂಥ ಒಂದು ಸ್ಟ್ರಕ್ಚರ್. ಇದರೊಳಗಡೆ ಪ್ರೇಯರ್ ಮಾಡ್ತಾರೆ. ಒಳಗಡೆ ಏನಿದೆ ಅಂತ ನೋಡ್ಕೊಂಬರಕ್ಕೆ ಹೋದ್ವಿ, ಆದರೆ ಬಾಗಿಲಾಕಿತ್ತು. ಆದರೆ ಈ ಒಂದು ಬಿಲ್ಡಿಂಗ್ ಸುತ್ತ ಒಂದು ರೌಂಡ್ ಹಾಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ವಾತಾವರಣ. ಒಂದು ಧ್ಯಾನ ಮಾಡೋದಕ್ಕಂತೂ ಇದೊಂದು ಅದ್ಭುತವಾದ ಜಾಗ. ಮತ್ತು ವಾಪಸ್ಸು ಈ ಪ್ರವಚನ ನಡೀತಾ ಇರುವಂತಹ, ಆರಾಧನೆ ನಡೀತಾ ಇರುವಂಥ ಜಾಗಕ್ಕೆ ಬಂದ್ವಿ. ಆದರೆ ಎಲ್ಲ ಕಡೆ ಫುಲ್ಲಾಗಿತ್ತು. ಸೊ ನಾವೊಂದು ಕಡೆ ಜಾಗ ಇತ್ತು, ಆ ಜಾಗದಲ್ಲಿ ಚಾಪೆ ಹಾಸ್ಕೊಂಡು ದೇವರ ಧ್ಯಾನ ಮಾಡ್ತಾ ಕುಳಿತುಕೊಂಡ್ವಿ.
ಚೆನ್ನಾಗಿ ಕುತ್ಕೊಂಡು ಸುಮ್ಮನೆ ಚಿಪ್ಸ್ ತಿನ್ನು.
ಸುಸ್ತಾಗೋಯ್ತಾ?
आज खूब आशीर्वाद मिला है, मांगने के लिए कुछ है नहीं, सब मिला है। विश्राम। Today you have received blessings in abundance. Nothing to ask, nothing more to ask. Just repose. ಇವತ್ತೆಲ್ಲ ಆಶೀರ್ವಾದ ಸಿಕ್ಕಿದೆ, ಕೇಳಬೇಕಾದ್ದೇನೂ ಇಲ್ಲ. ವಿಶ್ರಾಮ ಮಾಡಿ, ಎಲ್ಲವೂ ಸಿಗತ್ತೆ ಅನ್ನೋ ವಿಶ್ವಾಸದಿಂದ ವಿಶ್ರಾಮ ಮಾಡಿ.
ಅಮ್ಮ ಕೈ ಮೇಲೆ ಹಾಲು.
ಹರ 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 ಓಂ ನಮಃ ಶಿವಾಯ. ಎಲ್ಲವನ್ನು ಬಿಟ್ಟು ವಿಶ್ರಾಮ ಮಾಡಿ, ಎಲ್ಲವನ್ನು ಸಮರ್ಪಿಸಿ ವಿಶ್ರಾಮ ಮಾಡಿ. सब कुछ समर्पण करके विश्राम।